ಸಂಸತ್ತಲ್ಲಿ ಸ್ಮೋಕ್ ಬಾಂಬ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಲೆಹರ್ ಸಿಂಗ್ ಅವರು ಒಂದು ಆರೋಪ ಮಾಡಿದ್ದಾರೆ. ಇದು ಪ್ರತಾಪ್ ಸಿಂಹ ಅವರ ವಿರುದ್ಧ ಮಾಡಿದ ಷಡ್ಯಂತ್ರ. ಅವರ ಮಗನ್ನ, ಸಿದ್ದರಾಮಯ್ಯ ಅವರು ಅವ್ರ ಮಗನ್ನ ಗೆಲ್ಸೋದಕ್ಕೋಸ್ಕರ ಈ ತರ ಷಡ್ಯಂತ್ರ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ನೋಡಿ, ಲೆಹರ್ ಸಿಂಗ್ ಅವ್ರು ಸ್ವಲ್ಪ ಜವಾಬ್ದಾರಿತವಾಗಿ ಮಾತಾಡಬೇಕು ಅಲ್ವಾ? ಈ ಥರ ಅವ್ರು ರಾಜ್ಯಸಭೆಗೆ ನಾವು ಕಳಿಸಿರೋದು ಈ ಥರ ಹುಚ್ಚುಚ್ಚಾಗಿ ಮಾತಾಡೋದಕ್ಕಲ್ಲ. ಮತ್ತು ಪ್ರತಾಪ್ ಸಿಂಹ ಅವರು, ಈಗ ಪ್ರತಾಪ್ ಸಿಂಹ ಜಾಗದಲ್ಲಿ ಯಾರಾದರೂ ಕಾಂಗ್ರೆಸ್ MP ಇದ್ದಿದ್ದಿದ್ರೆ ಇವ್ರು BJP ಅವ್ರು ಏನು ಮಾಡ್ತಾಯಿದ್ರು? ಇಷ್ಟೊತ್ತಿಗೆ ಅವ್ರನ್ನ ಉಚ್ಚಾಟನೆ ಮಾಡಿರೋರು ಅಥವಾ ಪಾರ್ಲಿಮೆಂಟ್ಗೆ ಅವ್ರನ್ನ ತನಿಖೆಗೆ ಪೂರ್ತಿ ತನಿಖೆ ಎಲ್ಲ ಮಾಡಿಸಿ ಅವ್ರ ಮೇಲೆ ಕ್ರಮ ತಗೊಳ್ಳೋದಕ್ಕೆಲ್ಲ ಮಾಡ್ಬಿಟ್ಟಿರೋರು. ಇಡೀ ದೇಶಾದ್ಯಂತ ಎಲ್ಲ ಪ್ರತಿಭಟನೆ ಮಾಡ್ಬಿಟ್ಟಿರೋರು. BJP MP ಆಗಿರೋದ್ರಿಂದ ಇವತ್ತು ಅವ್ನಿಗೆ ರಕ್ಷಣೆ ಮಾಡೋದಕ್ಕೆ BJP ನಿಂತುಬಿಟ್ಟಿದೆ. ತಪ್ಪು ಎಲ್ಲಾಗಿದೆ ಅದು ಹುಡುಕ್ಬೇಕು ತಾನೆ. ಮತ್ತು ಇವರಿಂದ ಪ್ರತಾಪ್ ಸಿಂಹ ಅವರ ಎಷ್ಟು ಪ್ರತಾಪ್ ಸಿಂಹನೇ ಏನೇನು ಮಾತಾಡಿರೋರು ನೀವೇ ಯೋಚನೆ ಮಾಡಿರಿ. ಈ ಥರ ಯಾರಾದರೂ BJP MP ಅವರ ಹೆಸರಲ್ಲಿ ಯಾರಾದ್ರೂ ಒಳಗಡೆ, ಸಾರಿ, ಕಾಂಗ್ರೆಸ್ ಹೆಸರಲ್ಲಿ ಕಾಂಗ್ರೆಸ್ MP ಒಂದು ಶಿಫಾರಸ್ ಮೇರೆಗೆ ಯಾರಾದ್ರೂ ಒಳಗೆ ಹೋಗಿದ್ದಿದ್ರೆ ಇದೇ ಪ್ರತಾಪ್ ಸಿಂಹ ಏನು ಮಾತಾಡಿದ್ರು ಅದನ್ನೇ ಪ್ರತಾಪ್ ಸಿಂಹ ಮೇಲೆ ಈಗ ನಾವು ಉಪಯೋಗ ಮಾಡ್ಬೇಕಾಗ್ತದೆ ಅಲ್ವಾ? ಅದಕ್ಕೋಸ್ಕರ ಇದು ಗಂಭೀರವಾದಂಥ ವಿಚಾರ. ಇದನ್ನ ಸರಿಯಾದ ತನಿಖೆ ಆಗಬೇಕು. ಪ್ರತಾಪ್ ಸಿಂಹ ಮೇಲೆ ಕ್ರಮ ತಗೊಳ್ಬೇಕಾಗಿದೆ. ಇಷ್ಟೊತ್ತಿಗೆ ಇವರು ಪ್ರತಾಪ್ ಸಿಂಹನ ರಕ್ಷಣೆ ಮಾಡೋಕೆ ಕೊಟ್ಟಿದ್ದಾರೆ, ಆದ್ರಿಂದ ಇದು ಸರಿಯಲ್ಲ ಇದು. ಮತ್ತೆ ಲೆಹರ್ ಸಿಂಗ್ ಅವ್ರ ಹೇಳಿಕೆಗೆ ಮತ್ತು CT Ravi ಇವರೆಲ್ಲ ಕೂಡ ಬರೀ ಈ ಥರನೇ ಹೇಳಿಕೆಗಳು ಕೊಟ್ಕೊಂಡೇ ರಾಜಕಾರಣ ಮಾಡ್ತಾರೆ. ಇದು ಸರಿಯಲ್ಲ ಇದು. ಈಗ ಪ್ರಧಾನಮಂತ್ರಿ ಗಂಭೀರ ಅಂತ ಹೇಳ್ತಾ ಇದ್ದಾರಲ್ಲ, ಗಂಭೀರ ಅಂತ ಹೇಳಿದ್ಮೇಲೆ ಯಾಕೆ ಕ್ರಮ ತಗೊಳ್ತಾ ಇಲ್ಲ? ಯಾಕೆ ಪ್ರತಾಪ್ ಸಿಂಹನ ಮೇಲೆ ಸುಮ್ಮನೆ ಇದ್ದಾರೆ?
ಸರ್, ಲೆಹರ್
ಯಾರ್ಯಾರನ್ನೆಲ್ಲ ಸಸ್ಪೆಂಡ್ ಮಾಡಿದ್ರೆ 12 ಜನ ಇವತ್ತು ಎಷ್ಟೋ ಜನ ನಮ್ಮ ಹೌಸಿಂದ ಸಸ್ಪೆಂಡ್ ಮಾಡಿದ್ದಾರೆ. ಈ ವಿಚಾರದ ಬಗ್ಗೆ ಹೋರಾಟ ಮಾಡಿದ್ದಕ್ಕೆ ನಮ್ಮ MPಗಳನ್ನ ಸಸ್ಪೆಂಡ್ ಮಾಡ್ತಾರೆ. ಆದ್ರೆ ಯಾರು ಕಾರಣಕರ್ತರಿದ್ದಾರೆ ಅವ್ರಿಗೇನ್ ಮಾಡೋದಿಲ್ಲ ಅಲ್ಲ, ಅದ್ಯಾವ ನ್ಯಾಯ ಇದು? ಯಾರು ಪ್ರತಿಭಟನೆ ಮಾಡ್ತಿದ್ದಾರೆ MPಗಳನ್ನ ಹೌಸಿಂದ ಉಚ್ಚಾಟನೆ ಮಾಡಿದ್ದಾರೆ, ಹೌಸಿಂದ ಹೊರಗೆ ಹಾಕಿದ್ದಾರೆ. ಯಾರು ಇದಕ್ಕೆ ಕಾರಣ ಆಗಿದ್ದಾರೆ ಅವ್ರನ್ನ ಪಕ್ಕದಲ್ಲೇ ಕೂರಿಸ್ಕೊಂಡು ಅವ್ರನ್ನ ರಕ್ಷಣೆ ಮಾಡೋದು ಕೊಟ್ಟಿದ್ದಾರೆ ಭಾರತೀಯ ಜನತಾ ಪಾರ್ಟಿ.